Hi, hello, welcome to Geethanjali YouTube channel. ನಾನಿವತ್ತು ನಿಮಗೆ ತಿಳಿಸ್ತಿರುವಂತಹ ವಿಚಾರ ಯಾವುದು ಅಂದರೆ, ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತಿದ್ದೀನಿ. ಏನಂದರೆ, ಅಂಬೇಡ್ಕರ್ ಅವರು ಸಂಸದರಾಗಿ ಆಯ್ಕೆ ಆದಾಗ ಏನೇನು ಕೆಲಸವನ್ನು ಮಾಡಿದ್ರು ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ಡಾಕ್ಟರ್ ಅಂಬೇಡ್ಕರ್ ಅವರು ಸಲ್ಲಿಸುತ್ತಿದ್ದ ಸಮಾಜ ಸೇವಾ ಕಾರ್ಯವನ್ನು ಗುರುತಿಸಿದ ಮುಂಬೈ ಗವರ್ನರ್ ಅವರು 1926ರಲ್ಲಿ ಅವರನ್ನು ಮುಂಬೈ ವಿಧಾನ ಪರಿಷತ್ತಿಗೆ ಸದಸ್ಯನಾಗಿ ನಾಮಕರಣ ಮಾಡ್ತಾರೆ. 1934ರವರೆಗೂ ಆ ಸಭೆಯ ಸದಸ್ಯರಾಗಿರ್ತಾರೆ. ಭೂಕಂದಾಯ, ಸರ್ಕಾರದ ಪಾನ ನಿರೋಧ ನೀತಿ, ಬಜೆಟ್, ಶಿಕ್ಷಣ ಮುಂತಾದ ವಿಷಯಗಳನ್ನು ಕುರಿತು ಸುದೀರ್ಘ ಭಾಷಣಗಳನ್ನು ಮಾಡುತ್ತಿರ್ತಾರೆ. ಇದೇ ಅವಧಿಯಲ್ಲಿ ರೈತರ ಯೋಗಕ್ಷೇಮ, ಕಾರ್ಮಿಕ ಕಲ್ಯಾಣ, ಅಸ್ಪೃಶ್ಯರ ಉನ್ನತಿ ಮುಂತಾದ ವಿಷಯಗಳ ಬಗ್ಗೆ ಮಸೂದೆಗಳನ್ನು ಮಂಡಿಸಿದರು. ಆದರೆ ರೂಢಿವಾದಿಗಳ ಕಟ್ಟ ವಿರೋಧದ ಕಾರಣ ಆ ಮಸೂದೆಗಳನ್ನು ತೀರ್ಣಗೊಳಿಸುವುದು ಸಾಧ್ಯವಾಗಲಿಲ್ಲ. ಅದೇನೇ ಇರಲಿ, ವಿಧಾನಸಭೆಯಲ್ಲಿ ತಾವು ಭಾಗವಹಿಸಿದ ತಮ್ಮ ಮೊದಲ ಇನ್ನಿಂಗ್ಸ್ನಲ್ಲೇ ತಾವೊಬ್ಬ ವಾಗ್ ವೈಭವವುಳ್ಳ ಸಂಸದೀಯ ಪಟು ಎಂದು ಸಿದ್ಧಗೊಳಿಸಿರ್ತಾರೆ. 1936ರಲ್ಲಿ ಡಾಕ್ಟರ್ ಅಂಬೇಡ್ಕರ್ ಭಾರತದ ಸ್ವತಂತ್ರ ಕಾರ್ಮಿಕ ಪಕ್ಷ, Independent Labour Party of India ಎಂಬ ಪಕ್ಷವನ್ನು ಸ್ಥಾಪಿಸ್ತಾರೆ. ಗವರ್ನಮೆಂಟ್ ಆಫ್ ಇಂಡಿಯಾ ಆ್ಯಕ್ಟ್ 1935ರ ಉಪಬಂಧಗಳಿಗನುಸಾರವಾಗಿ 1937ರಲ್ಲಿ ಭಾರತದಲ್ಲಿ ಪ್ರಪ್ರಥಮವಾಗಿ ಜನಪ್ರಿಯ ವಿಧಾನಸಭೆಗಳನ್ನು ಚುನಾಯಿಸುವಲ್ಲಿ ಚುನಾವಣೆಗಳು ನಡೆದವು. ಮುಂಬಯಿಯ ವಿಧಾನಸಭೆಗೆ ಸ್ಪರ್ಧಿಸಿದ್ದ 17 ಸ್ಥಾನಗಳ ಪೈಕಿ ಇಂಡಿಪೆಂಡೆಂಟ್ ಲೇಬರ್ ಪಾರ್ಟಿಯು 15 ಸ್ಥಾನಗಳನ್ನು ಗೆದ್ದಿದೆ. ಡಾಕ್ಟರ್ ಅಂಬೇಡ್ಕರ್ ಅವರು ಮುಂಬೈ ವಿಧಾನಸಭೆಯಲ್ಲಿ ಅತ್ಯಂತ ಪರಿಣಾಮಕಾರಿಯಾದಂತಹ ಮತ್ತು ಅರ್ಥಪೂರ್ಣವಾದ ಪಾತ್ರವನ್ನು ವಹಿಸಿರ್ತಾರೆ. ತಾವು ಒಬ್ಬ ಚಾಣಾಕ್ಷಮತಿಯಾದ ಅನುಭವಿಕ ಸಂಸದ ಎಂದು ತೋರಿಸಿಕೊಟ್ಟವರು ಮಂತ್ರಿಗಳ ವೇತನ ಮಸೂದೆಯನ್ನು ಕುರಿತು ಚರ್ಚೆಯಲ್ಲಿ ಭಾಗವಹಿಸುತ್ತಾ ಮಂತ್ರಿಗಳ ಸಲುವಾಗಿ ತಾನು ಯಾವುದೇ ಸ್ಟ್ಯಾಂಡರ್ಡ್ ವೇತನ ಶ್ರೇಣಿಯನ್ನು ಅಂಗೀಕರಿಸುವುದಿಲ್ಲ ಎಂದು ತಮ್ಮ ಅಭಿಪ್ರಾಯೋಕ್ತಿಯನ್ನು ವ್ಯಕ್ತಗೊಳಿಸ್ತಾರೆ. ಅವರ ಚರ್ಚೆಯುದ್ದಕ್ಕೂ ವಾಗ್ದಾರಿಯಾಗಿ ತರ್ಕಸಂಗತವಾಗಿ ತಮ್ಮ ಮಾತುಗಳನ್ನು ಮಂಡಿಸುತ್ತಿರ್ತಾರೆ. ಮಂತ್ರಿಗಳ ವೇತನ ಶ್ರೇಣಿಗಳನ್ನು ನಿಗದಿಪಡಿಸುವಾಗ 4 ಷರತ್ತುಗಳನ್ನು ಪಾಲಿಸಬೇಕು ಅಗತ್ಯ ಎಂಬುದು ಅವರು ವಿವರಿಸ್ತಾ ಹೇಳ್ತಾರೆ. ಮೊದಲನೇದು, ಸಮಾಜದ ಧುರೀಣರಾಗಿರತಕ್ಕ ಮಂತ್ರಿಗಳ ಸಾಮಾಜಿಕ ಸ್ಥಾನಮಾನದ ಪರಿಗಣನೆ, ಎರಡನೇದು ಸಾಮರ್ಥ್ಯದ ಪರಿಗಣನೆ, ಮೂರು ಪ್ರಜಾತಂತ್ರದ ಪರಿಗಣನೆ, ನಾಲ್ಕು ಆಡಳಿತದ ಪ್ರಾಮಾಣಿಕತೆಯ ಮತ್ತು ಪಾವಿತ್ರ್ಯತೆಯ ಪರಿಗಣನೆ. ಹೀಗೆ ನಾಲ್ಕನ್ನು ಅವ್ರು ಏನು ಹೇಳ್ತಾರೆ, ಚರ್ಚೆಯುದ್ದಕ್ಕೂ ತಮ್ಮ ಮಾತುಗಳ ಮೂಲಕ ಮಂಡಿಸ್ತಾ ಹೋಗ್ತಾರೆ. ಮಂತ್ರಿಗಳ ವೇತನ ಶ್ರೇಣಿಗಳನ್ನು ನಿಗದಿಪಡಿಸುವಾಗ ನಾವು ಈ ನಾಲ್ಕು ಷರತ್ತುಗಳನ್ನು ನಾವು ಇಟ್ಕೊಂಡಿರಬೇಕು. ಆಗ ಮಾತ್ರ ನಾವು ಆಡಳಿತದಲ್ಲಿ ಪ್ರಾಮಾಣಿಕತೆ ಮತ್ತು ಪಾವಿತ್ರ್ಯತೆ ಪರಿಗಣಿಸಬೇಕಾಗತ್ತೆ. ಮುಂದುವರಿದು ಅವರು ತಮ್ಮ ಅಭಿಪ್ರಾಯವನ್ನು ಇನ್ನಷ್ಟು ಸ್ಪಷ್ಟಗೊಳಿಸ್ತಾ ಹೋಗ್ತಾರೆ. ಏನದು ಅಂದರೆ, ವೈಯಕ್ತಿಕವಾಗಿ ಹೇಳುವುದಾದರೆ, ಅಂದರೆ ಅಂಬೇಡ್ಕರ್ ಅವರು ಹೇಳ್ತಾರೆ, ನನ್ನ ವೈಯಕ್ತಿಕವಾಗಿ ನಾನು ಹೇಳೋದಾದರೆ ದೇಶದ ಮಂತ್ರಿಗಳು ದೇಶದ ಪ್ರಥಮ ಪೌರರಾಗಿರುವ ನಿಮಿತ್ತ ಅವರು ಸುಸಂಸ್ಕೃತ ಜೀವನ ನಡೆಸಬೇಕು. ಅಂದರೆ ನಾನು ನನ್ನ ವೈಯಕ್ತಿಕವಾಗಿ ನಾನು ಏನು ಹೇಳ್ತೀನಿ ಅಂದರೆ, ಒಬ್ಬ ಮಂತ್ರಿ ಆಗಬೇಕಂದ್ರೆ ಅಥವಾ ಅವನು ದೇಶದ ಮಂತ್ರಿಗಳಾಗಬೇಕಂದ್ರೆ ದೇಶದ ಪ್ರಥಮ ಪೌರನಾಗಿರಬೇಕು ಮತ್ತು ಸುಸಂಸ್ಕೃತ ಜೀವನ ನಡೆಸಬೇಕು. ಸಾಹಿತ್ಯ ಮತ್ತು ಲಲಿತ ಕಲೆಗಳು, ವಿದ್ಯೆ ಮತ್ತು ವಿಜ್ಞಾನಗಳು ಮುಂತಾದ ವಿಚಾರಗಳಲ್ಲಿ ಅಭಿರುಚಿ ಉಳ್ಳವರಾಗಿರಬೇಕು. ಇತರಿಗೆಲ್ಲ ಮಾದರಿಯಾಗಿರಬೇಕೆಂದು ನಾನು ಭಾವಿಸುತ್ತೇನೆ. ಇದಲ್ಲದೆ ಮಂತ್ರಿಗಳು ಹೊಂದಿರತಕ್ಕ ಅನುಭವವನ್ನು ಕುರಿತು ಕೂಡ ಅವರು ಒತ್ತಿ ಹೇಳಿದರು. ನಮ್ಮನ್ನು ಎದುರಿಸುತ್ತಿರುವ ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳಬೇಕಾದರೆ ನಮ್ಮ ಸಂವಿಧಾನದ ಮೂಲಕ ಅತ್ಯುತ್ತಮ ಫಲವನ್ನು ನಾವು ಪಡೆದುಕೊಳ್ಳಬೇಕಾದರೆ ಕಾರ್ಯಾಂಗವು ಮೇಧಾಶಕ್ತಿಯ ವಿಶ್ವಸ್ತ ನಿಧಿಯಾಗಿರಬೇಕಾದದ್ದು. ಯಥೋಚಿತ್ತವೇ ತಮ್ಮ ವಾಕ್ಶಕ್ತಿಯ ಮತ್ತು ನಾವೇನು ಮಾಡಬೇಕು, ಪಾಂಡಿತ್ಯದ ಪ್ರತಿಮೆಯ ಸಹಾಯದಿಂದ ಡಾಕ್ಟರ್ ಅಂಬೇಡ್ಕರ್ ಅವರು ಚರ್ಚೆಗಳಲ್ಲಿ ಅನೇಕ ಸಲ ಬಲವಾದ ವಿರೋಧವನ್ನು ಮಂಡಿಸ್ತಾರೆ. ಆದ್ದರಿಂದ ಅವರು ವಿಧಾನಸಭೆಯಲ್ಲಿ ಮಾತನಾಡಲು ಎದ್ದು ನಿಂತರೆ ಸದಸ್ಯರು ಅವರ ಮಾತುಗಳನ್ನು ತದೇಕ ಚಿತ್ತರಾಗಿ ಕೇಳುತ್ತಿರುವುದನ್ನು ಅಚ್ಚರಿಯ ಸಂಗತಿಯಲ್ಲ. ಅಂದರೆ ಅವರು ಸಂಸದರಾಗಿದ್ದಂತಹ ಸಂದರ್ಭದಲ್ಲಿ ಯಾವುದೋ ಒಂದು ವಿಷಯವನ್ನು ಮಂಡನೆಯನ್ನು ಮಾಡಬೇಕಾದ್ರೆ ಅವರೆಲ್ಲರೂ ಕೂಡ ಒಂದಕ್ಕೊಂದು ಲಿಂಕನ್ನು ಕೊಟ್ಕೊಂಡು ಏನು ಮಾಡ್ತಾರೆ, ಮಾತಾಡ್ತಾ ಹೋಗ್ತಿರ್ತಾರೆ. ಹಾಗೆ ಡಾಕ್ಟರ್ ಅಂಬೇಡ್ಕರ್ ಅವರನ್ನು 1946ರ ಜುಲೈನಲ್ಲಿ ಸಂವಿಧಾನದ ಸಭೆಗೆ ಮೊದಲಲ್ಲಿ ಬಂಗಾಳ ವಿಧಾನಸಭೆಯಿಂದ ಚುನಾಯಿತ ಚುನಾಯಿಸಲಾಗುತ್ತೆ. ಆದರೆ ದೇಶದ ವಿಭಜನೆಯ ತರುವಾಯ ಡಾಕ್ಟರ್ ಅಂಬೇಡ್ಕರ್ ಅವರು ಸೇರಿದಂತೆ ಅನೇಕರು ತಮ್ಮ ಸದಸ್ಯತ್ವವನ್ನು ಕಳೆದುಕೊಳ್ತಾರೆ. ಅಂದರೆ 1946 ಜುಲೈಯಲ್ಲಿ ಸಂವಿಧಾನ ಸಭೆ ಮೊದಲಲ್ಲಿ ಬಂಗಾಳ ವಿಧಾನಸಭೆಯಿಂದ ಚುನಾಯಿತಲಾಗುತ್ತೆ. ಆದರೆ ಆ ದೇಶ ಅದಾದಮೇಲೆ ಏನಾಗುತ್ತೆ, ದೇಶ ವಿಭಜನೆಯ ತರುವಾಯ ಏನಾಗುತ್ತೆ, ಅವರು ಮತ್ತು ಅಂಬೇಡ್ಕರ್ ಅವರು ಮತ್ತು ಇನ್ನು ಕೆಲವು ಸದಸ್ಯತ್ವವನ್ನು ಕಳೆದುಕೊಳ್ತಾರೆ. ಈ ತರುವಾಯ ಡಾಕ್ಟರ್ ಎಂ.ಆರ್. ಜಯಕರ್ ಅವರ ರಾಜೀನಾಮೆಯಿಂದ ತೆರವಾದ ಸ್ಥಾನವನ್ನು ತುಂಬಲು ಮುಂಬಯಿ ವಿಧಾನಸಭೆಯಲ್ಲಿನ ಕಾಂಗ್ರೆಸ್ ಪಕ್ಷವು ಡಾಕ್ಟರ್ ಅಂಬೇಡ್ಕರ್ ಅವರನ್ನು ಆಯ್ಕೆ ಮಾಡುತ್ತೆ. ಹೊಸ ಸಂವಿಧಾನದ ಅಡಿಯಲ್ಲಿ ದೇಶದಲ್ಲಿ ಮೊದಲ ಬಾರಿಗೆ ಸಾರ್ವತ್ರಿಕ ಚುನಾವಣೆಗಳು ಜರುಗ್ತವೆ. ಡಾಕ್ಟರ್ ಅಂಬೇಡ್ಕರ್ ಅವರು ಮುಂಬಯಿ ಚುನಾವಣಾ ಕ್ಷೇತ್ರದಿಂದ ಸ್ಪರ್ಧಿಸ್ತಾರೆ, ಆದರೆ ಅವರಿಗೆ ಯಶಸ್ಸು ದೊರೆಯಲ್ಲ. 1952ರ ಮಾರ್ಚ್ನಲ್ಲಿ.
1952ರ ಮಾರ್ಚಿನಲ್ಲಿ ಮುಂಬಯಿ ವಿಧಾನಮಂಡಲದಿಂದ ರಾಜ್ಯಸಭೆಗೆ ಚುನಾಯಿತರಾಗ್ತಾರೆ. ಡಾಕ್ಟರ್ ಅಂಬೇಡ್ಕರ್ ಅವರು ರಾಜ್ಯಸಭೆಯ ಸದಸ್ಯರಾಗಿ ಮುಂದುವರೆದು ಆಮೇಲೆ ಅವರು ತಮ್ಮ ಜೀವಿತದ ಕೊನೆಯ ಕೆಲವು ವರ್ಷಗಳ ಬಹುಭಾಗವನ್ನು ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಮೀಸಲಿಡ್ತಾರೆ. ಹೀಗಾಗಿ ಅವರು ಸದಸ್ಯರಾಗಿ ಮತ್ತು ಸಂಸದರಾಗಿ ಕಾರ್ಯವನ್ನು ನಿರ್ವಹಿಸಿದ್ದನ್ನು ನಾವು ಇಲ್ಲಿ ಕಾಣ್ಬೋದು. ಹಾಗಾಗಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.